ನಟಿ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ಗೆ ಸ್ಫೋಟಕವಾದಂತಹ ಟ್ವಿಸ್ಟ್ ಸಿಕ್ಕಿದೆ. ಆ ಪ್ರಭಾವಿ ಮಂತ್ರಿ ಜೊತೆ ಗೋಲ್ಡ್ ಕ್ವೀನಿಗೆ ಏನು ನಂಟು? ಆ ಮಂತ್ರಿಯ ಪ್ರಭಾವವನ್ನ ಬಳಸ್ಕೊಂಡು ಎಸ್ಕೇಪ್ ಆಗ್ತಿದ್ರಾ? ಏರ್ಪೋರ್ಟ್ ನಲ್ಲಿ ಸೆಕ್ಯೂರಿಟಿ ಚೆಕ್ ಆಗ್ತಿರ್ಲಿಲ್ವಾ? ಹಾಗಾದ್ರೆ ಸಲೀಸಾಗಿ ಬೆಂಗಳೂರಿಗೆ ದುಬೈ ಚಿನ್ನ ಬರ್ತಿತ್ತ? 1 ಕೆಜಿಗೆ 10 ಲಕ್ಷ ಪ್ರಾಫಿಟ್, ತಿಂಗಳಿಗೆ 4ರಿಂದ 5 ಕೋಟಿ ಕಮಾಯಿನ ನಟಿ ರನ್ಯಾ ರಾವ್ ಕಹಾನಿ ಹಿಂದಿದ್ಯಾ? ಹಾಗಾದ್ರೆ ಆ ಮೆಗಾ ಸ್ಟೋರಿ, ಆ IPS ಅಧಿಕಾರಿ, ಆ ಮಂತ್ರಿ ಲಿಂಕ್ ಮೇಲೆ ಎಲ್ಲ ನಡೀತಿತ್ತ? ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ಕೈ ಜೋಡಿಸಿದ್ರ ಆ ಸ್ಟಾರ್ಸು? ಬಿಟಿವಿ ಬಿಚ್ಚಿಡ್ತಾ ಇದೆ ನೋಡಿ, ಚಿನ್ನದ ರಾಣಿಯ ಪೊಲಿಟಿಕಲ್ ಕನೆಕ್ಷನ್. ಸೊ ರನ್ಯಾ ಹಿಂದೆ ಆ ಪ್ರಭಾವಿ ಮಂತ್ರಿಯ ಕೈವಾಡ ಇದೆಯಾ? ಆ ಸ್ಟಾರ್ಸು ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ರನ್ಯಾ ಜೊತೆ ಕೈ ಜೋಡಿಸಿದ್ದಾರಾ? ಏನಿದು ನಟಿ ರನ್ಯಾ ಕಹಾನಿಯ ಹಿಂದಿರುವಂತಹ ಮೆಗಾ ಸ್ಟೋರಿ? ತಿಂಗಳಿಗೆ 1 ಕೆಜಿಗೆ 10 ಲಕ್ಷ ಪ್ರಾಫಿಟ್ ಆದ್ರೆ ತಿಂಗಳಿಗೆ 4ರಿಂದ 5 ಕೋಟಿ ಕಮಾಯಿನ ಸಲೀಸಾಗಿ ಬೆಂಗಳೂರಿಗೆ ಬರ್ತಿತ್ತ ದುಬೈ ಚಿನ್ನನ? ಏನು ಸೆಕ್ಯೂರಿಟಿ ಚೆಕ್ ಆಗ್ತಿರ್ಲಿಲ್ವಾ? ಹಾಗಾದ್ರೆ ಯಾವ ತರ ಇದು? ರನ್ಯಾ ಕೇಸ್ನಲ್ಲಿ ಈಗ ಒಂದು ಮೆಗಾ ಟ್ವಿಸ್ಟ್ ಸಿಕ್ಕಿದೆ. ಬಿಟಿವಿ ಬಿಚ್ಚಿಡ್ತಾ ಇದೆ ಚಿನ್ನದ ರಾಣಿಯ ಪೊಲಿಟಿಕಲ್ ಕನೆಕ್ಷನ್. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಮತ್ತಷ್ಟು ಗಣ್ಯರು, ಸ್ಟಾರ್ಸ್ಗಳಿದಾರ? ಕರ್ನಾಟಕ ರಾಜಕಾರಣದಲ್ಲಿ ಸಂಚಲನವನ್ನ ಸೃಷ್ಟಿಸುತ್ತಾ ಹಾಗಾದ್ರೆ ಸ್ಮಗ್ಲಿಂಗ್ ಕೇಸು? ಯಾವ ತರ ಈ ಕೇಸು? ರನ್ಯಾ ಗೋಲ್ಡ್ ನ ತಗೊಂಬಂದಿದ್ದಾರೆ ದುಬಾಯಿಂದ. ದುಬಾಯಿಂದ ಬೆಂಗಳೂರಿಗೆ 14 ಕೆಜಿ ಗೋಲ್ಡ್ ತಂದಿದ್ದಾರೆ. ಸೊ ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ, ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ಅಲ್ಲಿ ಈ ಗೋಲ್ಡ್ ಕ್ವೀನ್ ಹಿಂದೆ ಯಾರ ಕೈವಾಡ ಇದೆ? ಪ್ರಭಾವಿ ಮಂತ್ರಿಗಳ ಕೈವಾಡ ಇದೆಯಾ? ಹಾಗೇನೆ ಈ ಒಂದು ಗೋಲ್ಡ್ ಸ್ಮಗ್ಲಿಂಗಿಗೆ ಸ್ಟಾರ್ಸ್ಗಳು ಕೈ ಜೋಡಿಸಿದಾರ? ಹಾಗಾದ್ರೆ ಆ ಸ್ಟಾರ್ಸ್ ಯಾರು? ಯಾವ ತರ ಆ ಗಣ್ಯರು ಯಾರು? ಆ ಪ್ರಭಾವಿ ಮಂತ್ರಿ ಯಾರು? ರಾಜಕಾರಣದಲ್ಲಿ ಸಂಚಲನವನ್ನ ಸೃಷ್ಟಿಸುತ್ತಾ ಸ್ಮಗ್ಲಿಂಗ್ ಕೇಸು, ನಟಿ ರನ್ಯಾಗೆ ಕರ್ನಾಟಕದ ಪ್ರಭಾವಿ ಸಚಿವರ ಜೊತೆ ಕನೆಕ್ಷನ್ ಇದೆಯಾ? ಸದ್ಯ ಕ್ಯಾಬಿನೆಟ್ ನಲ್ಲಿ ತುಂಬಾ ಪವರ್ಫುಲ್ ಆಗಿರುವಂತಹ ಆ ಮಿನಿಸ್ಟರ್, ಆ ರಾಜಕಾರಣಿ ಜೊತೆ ನಂಟಿರೋ ಬಗ್ಗೆ DRI ಅಧಿಕಾರಿಗಳಿಗೆ ಮಾಹಿತಿ.